ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಸೆಪ್ಟೆಂಬರ್ನ ಕುಂಭರಾಶಿಯ ಶುಭ ಮತ್ತು ಅಶುಭಗಳು ಏನೆಲ್ಲ ಇದೆ, ಗುರುಬಲ ಇದೆಯಾ ಅಂತ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಕುಂಭರಾಶಿಗೆ ಗುರುಬಲ ಇದೆ ಅಲ್ವಾ? ಅದೊಂದು ಕುಂಭರಾಶಿಗೆ ಗುರುಬಲ ಇದ್ದರೆ ಧೈರ್ಯ ಅನ್ನೋದು ಇರುತ್ತೆ, ಹಣಕಾಸಿನಲ್ಲಿ ವೃದ್ಧಿ ಆಗುತ್ತೆ, ಶಕ್ತಿ ಅನ್ನೋದು ಹೆಚ್ಚಾಗಿ ಇರುತ್ತೆ. ಹಾಗಾಗಿ ಏನಪ್ಪ ಅಂತ ಅಂದರೆ ಪ್ಲಸ್ ಪಾಯಿಂಟು ನಾವು ನೋಡೋದಾದರೆ ಜೀವನದಲ್ಲಿ ಏನೇ ಬಂದರೂ ನೀವು ಎದುರಿಸ್ತೀರಾ, ಎಷ್ಟೇ ಕಷ್ಟಗಳು ಬಂದ್ರೂ ನೀವು ಎದ್ದು ನಿಲ್ತೀರಾ ಅನ್ನೋದು ಪ್ಲಸ್ ಪಾಯಿಂಟು. ಕುಂಭರಾಶಿಯವರು ಅದೃಷ್ಟದ ಬಾಗಿಲನ್ನು ತೆಗೆಯುವಂಥದ್ದು ಈ ತಿಂಗಳು ಆಗಿದೆ. ಮತ್ತು ಈ ಮಾಸ ಭವಿಷ್ಯ ಏನು ಹೇಳುತ್ತೆ ಅಂತ ನೋಡೋದಾದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಲಭಿಸುತ್ತೆ. ಈ ಕುಂಭರಾಶಿಗೆ ಆಗುವಂತಹ ಒಂದು ಬದಲಾವಣೆ ಏನಿದೆ ಅಂತ, ಈ ಶನಿ ಸಂಚಾರ ಯಾವ ರೀತಿಯಾಗಿ ನಡೀತಾ ಹೋಗುತ್ತೆ. ಈ ಕುಂಭರಾಶಿಯ ಅಧಿಪತಿ ಬಂದು ಈ ಶನಿ ಭಗವಾನರು. ಮತ್ತು ಶನಿ ಎಲ್ಲಿ ಹಿಡಿತದಲ್ಲಿ ಏನಾಗ್ತಾ ಇದೆ, ಈ ನಮ್ಮ ಜೀವನದೊಳಗಡೆ ಎಷ್ಟೆಲ್ಲ ದೇವರ ಮೇಲೆ ಭಕ್ತಿ ಮಾಡ್ತೀವಿ ಅಲ್ವಾ ನಾವು ನೀವುಗಳು ಎಲ್ಲ, ಈ ಯಾಕೆ ಏನು ಸಿಗ್ತಾ ಇಲ್ಲ ನಮಗೆ, ಈ ಶನಿಯಿಂದ ಮುಕ್ತಿ ಯಾವತ್ತಪ್ಪ ಅಂತ ನೀವು ಕೇಳ್ಕೊತಾ ಇರ್ತೀರ. ಹಾಗಾಗಿ ಮೀನ ರಾಶಿಗೆ ಶನಿ ಸಂಚಾರ, ಶನಿದೇವ ಏನು ಮಾಡ್ತಾನೆ ಸದ್ಯ ಈಗ ಕುಂಭರಾಶಿಯಲ್ಲಿ ಕುಳಿತಿದ್ದಾನೆ. ಅಂದರೆ ಈ ಮಾರ್ಚ್ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಮೀನರಾಶಿಗೆ ಬಂತು ಈ ಶನಿ ಸಂಚಾರ ನಡೆಯಲಿದೆ. ಆದರೆ ಈ ಒಂದೂವರೆ ವರ್ಷಗಳ ಕಾಲ ಶನಿ ಮೀನರಾಶಿಯಲ್ಲಿ ಇರ್ ಇರ್ತಾನೆ. ಈ ಮೀನರಾಶಿಯಲ್ಲಿ ಇದ್ದಾಗ ಕೆಲವೊಂದು ರಾಶಿಗಳ ಮೇಲೆ ದಿಕ್ಕನ್ನು ಕೂಡ ಬದಲಾಯಿಸುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಯಾವೆಲ್ಲ ರಾಶಿಯವರಿಗೆ ಈ ಸುವರ್ಣ ಅವಕಾಶ ಏನಪ್ಪ ಅಂತ ನಾವು ನೋಡೋದಾದರೆ, ಅದೃಷ್ಟದ ಬಾಗಿಲು ಯಾವಾಗ ತೆಗೆಯುತ್ತೆ ಅಂತ ನೀವು ಕೇಳ್ಕೊಂತಾನೆ ಇರ್ತೀರ. ಹಾಗಾಗಿ ಈ ಸೆಪ್ಟೆಂಬರ್ ತಿಂಗಳು ಅಂದರೆ ಈ ದಸರಾ ನಿಮಗೆ ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ನಾಡ ಹಬ್ಬ ದಸರಾ, ಅದೃಷ್ಟದ ಬಾಗಿಲು ನವರಾತ್ರಿಯ ದಿನ ನಿಮಗೆ ಏನು ನವರಾತ್ರಿಯ ಒಂಬತ್ತು ದಿವಸಗಳ ಕಾಲ ನಿಮಗೆ ಒಂದೊಂದು ದೇವರುಗಳ ಆವಾಹನೆಯನ್ನು ನೀವು ಮಾಡಿಕೊಂಡಾಗ ಕೆಲವೊಂದಷ್ಟು ಶಕ್ತಿಗಳು ಉದ್ಭವವಾಗುತ್ತೆ. ಈ ಕುಂಭರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದಷ್ಟು ಆರೋಗ್ಯ, ಒಂದಷ್ಟು ವೃತ್ತಿಪರ ಜೀವನದಲ್ಲಿ ವ್ಯಾಪಾರ, ಮನಸ್ಸಿಗೆ ನೆಮ್ಮದಿ ಅನ್ನೋದು, ಶಾಂತಿಯುತವಾಗಿರತಕ್ಕಂತಹ ಜೀವನ, ಒಳ್ಳೆಯ ಆರೋಗ್ಯ ಸುಧಾರಿಸುತ್ತೆ. ಒಳ್ಳೆಯ ನಿಮಗೆ ಏನಂತಂದರೆ ಈ ಶನಿ ಕೊನೆ ಹಂತದಲ್ಲಿ ಇರುವಂಥದ್ದು. ಈ ಕೊನೆ ಹಂತದಲ್ಲಿ ಇದ್ದಾಗ ಏನೆಲ್ಲ ನಿಮಗೆ ಶುಭ ಫಲಗಳು, ಶುಭ ಲಾಭಗಳು, ಅದೃಷ್ಟ ಅಥವಾ ಈ ನಷ್ಟಗಳು ನಿಮಗೆ ಏನಾಗುತ್ತೆ ಅಂದರೆ, ಈ ಒಳ್ಳೆಯ ಅಭಿಲಾಷೆಯನ್ನು ಇಟ್ಕೊಂಡಿರ್ತೀರ. ಯಾರಿಗೂ ಸಹಿತ ಮೋಸ ಮಾಡಲ್ಲ. ಒಳ್ಳೆಯ ವಿಚಾರಗಳು ನೀವು ಥಿಂಕ್ ಮಾಡ್ತೀರ. ಇದೆಲ್ಲದರ ಜೊತೆಗೆ ಇಷ್ಟೆಲ್ಲ ಮಾಡಿ ದೇವರ ಮೇಲೆ ಭಕ್ತಿಯನ್ನು ಮಾಡ್ತಾ ಇರ್ತೀರ. ಯಾವಾಗ ನಿಮಗೆ ಅಂದರೆ ಕಷ್ಟಗಳಿಂದ ಸ್ವಲ್ಪ ಮುಕ್ತಿ ಸಿಗುತ್ತಪ್ಪ ಅಂತ ಹಾಗೆ ಕೇಳ್ಕೊತಾ ಇರ್ತೀರ. ಶನಿ ಸಂಚಾರ ಯಾವಾಗ ಮುಗಿಯುತ್ತೋ, ಈ ಕೊನೆ ಹಂತದಲ್ಲಿ ಮುಗಿದಾಗ ಏನೆಲ್ಲ ಲಾಭಗಳು ಇದೆ ಮತ್ತು ಏನೆಲ್ಲ ನಷ್ಟಗಳಾಗುತ್ತವೆ. ಈ ಮೂರು ರಾಶಿಯವರಿಗೆ ಒಂದಿಷ್ಟು ಲಾಭಗಳೇ ಆಗೋದು. ಯಾವ ರೀತಿಯಾಗಿ ಅಂತ ಅಂದರೆ, ಒಂದನೆಯದಾಗಿ ಈ ವೃಷಭ ರಾಶಿಯವರಿಗೆ ಆರ್ಥಿಕ ಲಾಭ ಮತ್ತು ಅದರ ಜೊತೆಗೆ ಒಂದು ಪ್ರತಿಯೊಂದು ಕ್ಷೇತ್ರದಲ್ಲೂ ಲಾಭಗಳ ಜೊತೆಗೆ ಮತ್ತೆ ಏನಾದರೂ ನೀವು ಈ ಪ್ರವಾಸದಲ್ಲಿ ಒಂದಿಷ್ಟು ಲಾಭಗಳನ್ನು ನೀವು ಕಾಣ್ತೀರಾ. ಈ ವೃತ್ತಿಪರ ಕ್ಷೇತ್ರದಲ್ಲಿ ಒಂದಷ್ಟು ಯಶಸ್ಸನ್ನು ಕಾಣುವಂಥದ್ದು. ಮತ್ತು ಈ ರಾಶಿಯವರಿಗೆ ಏನಪ್ಪ ಅಂತ ಅಂದರೆ ಅನೇಕ ರೀತಿಯಾಗಿ ವ್ಯವಹಾರಗಳೇ ಆಗಿರಲಿ, ಉದ್ಯೋಗನೇ ಆಗಿರಲಿ, ಒಳ್ಳೆಯ ಲಾಭ ಅನ್ನೋದು ಪಡಿತೀರ. ನಾವು ನೆಕ್ಸ್ಟು ಈ ಮಿಥುನ ರಾಶಿ ನೋಡೋದಾದರೆ ಈ ಬಹಳಷ್ಟು ಅಂದರೆ ಆರ್ಥಿಕ ಪರಿಸ್ಥಿತಿ ಏನೋ ಒಂದು ಸುಧಾರಿಸಿಕೊಂಡು ಎದುರಿಸ್ಕೊಂಡು ಹೋಗ್ತಾ ಇರ್ತೀರ. ಒಳ್ಳೆಯ ಬಲ ಅನ್ನೋದು ನಿಮಗೆ ಅಷ್ಟೊಂದಿರಲ್ಲ. ಮತ್ತು ವ್ಯಾಪಾರದಲ್ಲಿ, ಕ್ಷೇತ್ರಗಳಲ್ಲಿ, ಸಾಧನೆಯಲ್ಲಿ ಸ್ವಲ್ಪ ಸಾಧಿಸ್ತೀರ. ಆದಷ್ಟು ನಿಮಗೂ ಕೂಡ ಒಳ್ಳೆಯದೇ ಆಗುತ್ತೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ. ನೆಕ್ಸ್ಟ್ ಬಂದು ಈ ಮಕರ ರಾಶಿಯವರಿಗೆ ಏನಪ್ಪ ಅಂತ ಅಂದರೆ ಈ ಒಳ್ಳೆಯ ಸಂತೋಷದ ಜೀವನ ನೀವು ಆರಂಭಿಸುತ್ತೀರಾ. ಹಾಗಾಗಿ ಒಳ್ಳೆಯ ಸಮಯವನ್ನು ಕಳೀತೀರ. ಎಲ್ಲದರ ಜೊತೆಗೆ ಇಷ್ಟೆಲ್ಲ ನೋಡಿಕೊಂಡಿದ್ದು ಈ ಕುಂಭ ರಾಶಿಯವರಿಗೆ ಯಾವಾಗ ಒಳ್ಳೆ ಟೈಮ್ ಬರುತ್ತೆ ಅಂತ ನೀವು ಕೇಳಬಹುದು ಅಲ್ವಾ? ಈ ಹದಿನೇಳು ಕಳೀಲಿ, ಸ್ವಲ್ಪ ಹದಿನೇಳು ಕಳೆದ ಮೇಲೆ ಒಂದಷ್ಟು ಲಾಭ ಆಗುತ್ತೆ. ಮತ್ತು ಜಾಸ್ತಿ ಏನಾಗಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ವೃತ್ತಿಪರದಲ್ಲಿ ನೀವು ಮಾಡುವಂತಹ ಕೆಲಸದ ಮೇಲೆ ಸ್ವಲ್ಪ ಅಭಿವೃದ್ಧಿಯನ್ನು ಕಾಣ್ತೀರಾ. ಜೀವನದಲ್ಲಿ ಬಾಳ ಸಂಗಾತಿ ಮತ್ತು ಮಕ್ಕಳೇ ಆಗಿರಲ್ಲ ಅಂತಹವರಿಗೆ, ಅಪೇಕ್ಷೆ ಪಡತಕ್ಕಂತಹವರಿಗೆ ಈ ಸಂತಾನ ಪ್ರಾಪ್ತಿ, ಸಂತಾನದ ಕೊರತೆ ಅನ್ನೋದು ಇರುತ್ತೆ ಅಲ್ವಾ? ಹಾಗಾಗಿ ಒಂದು ಸಂತಾನವನ್ನು ಕಂಡು ಬರತಕ್ಕಂಥದ್ದು. ಮತ್ತು ಜೀವನದ ಅಂದರೆ ಜೀವನದಲ್ಲಿ ಮಕ್ಕಳಿಂದಾಗಲಿ ಹಿರಿಯರಿಂದಾಗಲಿ ನಿಮಗೆ ಸ್ವಲ್ಪ ಕಿರಿಕಿರಿಗಳು, ನೋವುಗಳು ನೀವು ಅನುಭವಿಸ್ತಾನೆ ಇರ್ತೀರ. ಈ ಸಮಸ್ಯೆಗಳು ಅನ್ನೋದು ಮನುಷ್ಯನಿಗೆ ಅಲ್ವಾ ತುಂಬ ಜಾಸ್ತಿ ಬರೋದು. ಹಾಗಾಗಿ ನೀವು ಏನೋ ಒಂದು ಹೊರಗಡೆ ಓಡಾಡಲಿಕ್ಕೆ ಅಂತ ಹೋಗಿರ್ತೀರ, ವೆಹಿಕಲಲ್ಲೋ ಇಲ್ಲಾಂದರೆ ಆಟೋದಲ್ಲೋ ಇಲ್ಲ ಎಲ್ಲಿಗೋ ಒಂದು ಒಂದು ಮೆಡಿಕಲ್ಗೋ ಮಾತ್ರೆ ತರಲಿಕ್ಕೋ ಏನೋ ಒಂದು ಸಣ್ಣ ಪುಟ್ಟ ಈ ಕೆಲಸಗಳು ಮಾಡುವಂತಹವರಿಗೆ.
ಒಂದಷ್ಟು ಲಾಭ ಅನ್ನೋದು ಸಿಗುತ್ತೆ. ಮತ್ತು ನೀವು ಈ ವ್ಯಾಪಾರ ಅಂತ ಹೇಳೋದ್ನಲ್ಲ ಫಸ್ಟೇ ನಾನು, ವ್ಯಾಪಾರದಲ್ಲಿ ಲಾಭ ಅನ್ನೋದು ದುಪ್ಪಟ್ಟು ಲಾಭ ಅನ್ನೋದು ಕಾಣ್ತೀರ. ಮತ್ತು ನಾನು ಫಸ್ಟ್ ಹೇಳ್ದಾಗೆ ಆಟೋದಲ್ಲಿ ಬೈಕಲ್ಲಿ ಎಲ್ಲ ಹೋಗಬೇಕಾದ್ರೆ ಆದಷ್ಟು ಹುಷಾರಾಗಿ ನೀವು ಗಮನ ವಹಿಸಿ, ನೀವು ಎಚ್ಚರ ವಹಿಸಿ ಸ್ವಲ್ಪ. ಈ ಕುಂಭರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆಗೆಯುವಂಥದ್ದು ದಿನ ಈ ಸೆಪ್ಟೆಂಬರ್ ತಿಂಗಳು ಆಗಿರತಕ್ಕಂಥದ್ದು. ಹಾಗಾಗಿ ನೀವು ಏನಪ್ಪ ಅಂತ ಅಂದರೆ ಕುಂಭರಾಶಿಯವರು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದಿಷ್ಟು ಲಾಭಗಳ ಜೊತೆಗೆ ನಷ್ಟಗಳು ಆಗುತ್ತೆ. ಆದರೆ ನಿಮಗೆ ಈ ಒಂದು ಇಪ್ಪತ್ತು ಪರ್ಸೆಂಟಷ್ಟು ಲಾಭಗಳೇ ಇದೆ, ನಷ್ಟಗಳು ಎಷ್ಟು ಪರ್ಸೆಂಟ್ ಅಂತ ನಾವು ಹೇಳಲಿಕ್ಕಾಗಲ್ಲ. ಯಾಕೆ ಅಂದರೆ ಜೀವನ ಅಂದಮೇಲೆ ಕಷ್ಟ ಸುಖಗಳು ಎರಡೂ ಇರುತ್ತೆ. ಆದಷ್ಟು ಸರಳವಾದ ವಿಧಿವಿಧಾನಗಳು ನೀವು ಪರಿಹಾರಗಳನ್ನು ನೀವು ಪಾಲಿಸಿದ್ದೇ ಆಗಿದ್ದಲ್ಲಿ ಕ್ರಮೇಣ ನಿಮಗೆ ಈ ಕಷ್ಟಗಳು ಅನ್ನೋದು ನಶಿಸಿ ಹೋಗುತ್ತೆ. ಕುಂಭರಾಶಿಯವರು ಅಂತ ಅಂದರೆ ಈ ಜ್ಞಾನ ಹೆಂಗೆ ಈ ಏನು ಸಂಪಾದನೆ ಮಾಡಿದ್ರು ಅದರಲ್ಲಿ ಲಾಭ ಅನ್ನೋದು ಪಡಿತೀರ. ಎಷ್ಟೇ ಕಷ್ಟ ಇದ್ರೂ ಅದರಲ್ಲಿ ನೀವು ಎದ್ದು ನಿಂತ್ಕೊಂಡು ಅದನ್ನು ಸಾಧಿಸಿ ತೋರಿಸ್ತೀರ. ಈ ಪ್ರಯತ್ನ ಅನ್ನೋದು ನೀವು ಎದ್ದು ನಿಂತು ಮಾಡ್ತೀರಲ್ಲ, ಅದೇ ಖುಷಿ. ಜೀವನದಲ್ಲಿ ಒಳ್ಳೆಯ ಸಲಹೆಗಾರರು ಸಿಕ್ಕೇ ಸಿಗ್ತಾರೆ ನಿಮಗೆ. ಆದಷ್ಟು ನೀವು ಈ ಭರವಸೆ ಅನ್ನೋದು ಇಟ್ಕೋಬೇಕು ಅಷ್ಟೇ. ಆಧ್ಯಾತ್ಮದ ಕಡೆ ಆದಷ್ಟು ನೀವು ಈ ಗಮನವನ್ನು ವಹಿಸತಕ್ಕಂಥದ್ದು. ಮತ್ತು ನೀವು ಆದಷ್ಟು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ಎಳ್ಳು ದೀಪಗಳನ್ನು ಹಚ್ಚಿ ಮತ್ತು ಎಳ್ಳಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಈ ಭಕ್ತರಿಗೆ ಕೊಡುವುದರಲ್ಲಿ ಆದಷ್ಟು ನಿಮಗೆ ತೊಂಬತ್ತು ಪರ್ಸೆಂಟು ನಿಮಗೆ ಕಷ್ಟಗಳೆಲ್ಲ ನಶಿಸಿ ಹೋಗಿ ನಿಮಗೆ ಅದೃಷ್ಟದ ಬಾಗಿಲು ತೆರೆಯುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಮತ್ತು ಹನುಮಾನ್ ಚಾಲೀಸ ಓದೋದು, ಮತ್ತು ನೀವು ಆದಷ್ಟು ಈ ಶಿವಾಲಯ ದೇವಾಲಯಗಳಿಗೆ ಹೋಗಿ ಅಲ್ಲೂ ಈ ಶಿವನ ದರ್ಶನವನ್ನು ಮಾಡಿಕೊಂಡು ಬಂದು ನೀವು ಎಲ್ಲ ಕಷ್ಟಗಳು ನಶಿಸಿ ಹೋಗಿ ನಿಮ್ಮ ಜೀವನದಲ್ಲಿ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಓಂ ನಮಃ ಶಿವಾಯ ಅಂತ ನೂರ ಎಂಟು ಬಾರಿ ಈ ಬೀಜಾಕ್ಷರದ ಮಂತ್ರವನ್ನು ಪಠಿಸೋದ್ರಿಂದ ಎಲ್ಲ ಕಷ್ಟಗಳಿಂದ ವಿಮುಕ್ತಿ ಅನ್ನೋದು ಸಿಗುತ್ತೆ. ಆದಷ್ಟು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಈ ಗೋಮೂತ್ರ, ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ಗೋಮೂತ್ರವನ್ನು ಹಾಕಿಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಮತ್ತು ಮನೆಯಲ್ಲಿ ಇರುವ ನಕಾರಾತ್ಮಕತೆ ಅನ್ನೋದು ತೊಲಗಿ ಹೋಗುತ್ತೆ. ಆ ಎಲ್ಲ ಕೆಲಸದಲ್ಲೂ ನಿಮಗೆ ಅದೃಷ್ಟ ಅನ್ನೋದು ಪ್ರಾಪ್ತಿಯಾಗುತ್ತೆ. ಅದೃಷ್ಟ ಅನ್ನೋದು ಬಂದಾಗ ನಿಮ್ಮ ಜೀವನದಲ್ಲಿ ಅಖಂಡ ರಾಜಯೋಗ ಅನ್ನೋದು ಸೃಷ್ಟಿಯಾಗುತ್ತೆ. ಎಲ್ಲ ಕೆಲಸದಲ್ಲಿ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ತಗೊಳ್ಳುವಂತಹ ಅದಕ್ಕೆ ಇಲ್ಲಿ ಏನೋ ಒಂದು ಒಂದು ದುಡ್ಡೇ ಆಗಿರ್ಬೋದು, ಏನೋ ಒಂದು ಅಕ್ ಅನ್ಯಾಯವಾಗಿ ಅಕ್ರಮವಾಗಿ ಒಂದು ದಬ್ಬಾಳಿಕೆ ನಡೆಸೋದು ಇತ್ಯಾದಿ ವಿಷಯಗಳಲ್ಲಿ ಕೂಡ ಇವರು ರಾಹು ಒಂದು ಮಾಯೆ ಅಲ್ವಾ, ಹಾಗಾಗಿ ಮಾಯೆಯಿಂದ ಬರೋ ಥರ ಮಾಡಿಬಿಡುತ್ತೆ.
ಈ ಗ್ರಹಣ ಒಂದು ಆರಂಭವಾದ ಮೇಲೆ ಈ ಗ್ರಹಣದ ಫಲಗಳು ರಾಶಿಗೆ, ಯಾವ ರಾಶಿಯಲ್ಲಿ ಹುಟ್ಟಿರುವಂತಹ ಜನರಿಗೆ ಏನು ಪರಿಹಾರಗಳು ಮಾಡಲಿಲ್ಲ ಅಂತ ಹೇಳಿದರೆ ಆರರಿಂದ ಒಂಬತ್ತು ತಿಂಗಳುಗಳ ಕಾಲ ಪರಿಹಾರ ಅಂದರೆ ಈ ಪ್ರಭಾವ ಅನ್ನೋದು ಇದ್ದೇ ಇರುತ್ತೆ. ಇಲ್ಲ ನಿಷ್ಠೆಯಿಂದ ಪ್ರತಿ ಶನಿವಾರ ಅಥವಾ ಈ ರಾಹುಗೆ ಸಂಬಂಧಪಟ್ಟಿರುವಂತಹ ಒಂದು ಗ್ರಹ ದಾನ, ಜಪ, ತಪ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಈ ಪರಿಹಾರ ಮಾಡ್ಕೋಬೇಕು ಅಂತ ಏನಿಲ್ಲ. ಅಂದರೆ ನೀವು ದಾನ ಧರ್ಮಗಳು ಕೊಡಬೇಕು, ಪರಿಹಾರ ಚಿಕ್ಕದಾಗಿದ್ರೂ ಕೊಡಬೇಕು, ದೊಡ್ಡದಾಗಿದ್ರೂ ನೀವು ನೋಡ್ಕೋಬೇ ನೋಡಿಕೊಂಡು ಕೊಡಬೇಕಾಗುತ್ತೆ. ಯಾವ ಪ್ರಭಾವವು ಅಂದರೆ ನೀವು ಕೊಡಲಿಲ್ಲ ಅಂದರೆ ದುಷ್ಪರಿಣಾಮಗಳು ಆಗುವ ಚಾನ್ಸಸ್ ಅನ್ನೋದು ಇರುತ್ತೆ. ಆದಷ್ಟು ನೀವು ಮುಖ್ಯವಾಗಿ ಇಲ್ಲಿ ದೂರ ಪ್ರಯಾಣ ಅನ್ನೋದು ಸ್ವಲ್ಪ ಹಿಂದೇಟಾಕ್ರಿ. ಯಾಕೆ ಅಂದರೆ ಆದಷ್ಟು ಈ ಸಮಯ ಅನ್ನೋದು ಅಷ್ಟೊಂದು ಚೆನ್ನಾಗಿಲ್ಲ. ಮತ್ತು ಈ ಕೆಲವೊಂದಷ್ಟು ವಿಷಯಗಳು ಪೂರ್ತಿಯಾಗಿ ನೀವು ಫಸ್ಟೇ ಐಡಿಯಾ ಮಾಡ್ಕೊಂಡಿರ್ತೀರ, ನಾವು ಆ ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿಗೆ ಹೋಗಬೇಕು ಅಂತ. ಅದನ್ನು ನೀವು ಸ್ವಲ್ಪ ಇನ್ನು ಪೋಸ್ಟ್ಪೋನ್ ಮಾಡಿಕೊಂಡ್ರೆ ಮುಗೀತು. ಕುಂಭರಾಶಿಯವ್ರಿಗೆ ಕೆಲವೊಂದು ವಿಷಯಗಳಲ್ಲಿ ಅಂದರೆ ಪರೀಕ್ಷೆ ರೀತಿಯಲ್ಲಿ ಈ ಗ್ರಹಣದ ಪ್ರಭಾವವು ಇದ್ದೇ ಇರುತ್ತೆ. ಅದಕ್ಕೆ ಸಾಕಷ್ಟು ನೀವು ಅಮ್ಮನವರನ್ನು ಅಂದರೆ ಈ ದುರ್ಗಾದೇವಿ, ನಮ್ಮಲ್ಲಿ ಗ್ರಾಮ ದೇವತೆ ಅಂತ ಯಾವುದಿರುತ್ತೆ, ಶಕ್ತಿ ದೇವತೆ, ಆ ದೇವರಿಗೆ ಅಮ್ಮನವರಿಗೆ ಹೋಗಿಬಿಟ್ಟು ನೀವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ. ಅಮಾವಾಸ್ಯೆಯ ದಿನದಂದು ನಿಂಬೆಹಣ್ಣಿನ ಹಾರವನ್ನು ಹಾಕುವುದರಿಂದ, ಈ ರಾಹುಕಾಲದಲ್ಲಿ ದೀಪಾರಾಧನೆ ಮಾಡುವುದರಿಂದ ಸಾಕಷ್ಟು ಶುಭ ಫಲಗಳು ಅನ್ನೋದು ನೀವು ನೋಡ್ತೀರ. ಮತ್ತು ನಿಮ್ಮ ಮನೆಯಲ್ಲಿ ಮನಸ್ಸಿನಲ್ಲಿ ಈ ನೆಗೆಟಿವ್ ವಿಷಯಗಳಿಂದ ಸ್ವಲ್ಪ ದೂರ ಇರಬಹುದು ಅಂತ ಹೇಳ್ತಾ ನೀವು ಆದಷ್ಟು ಈ ನೆಗೆಟಿವ್ ವಿಷಯಗಳಿಂದ ದೂರ ಇದ್ದಷ್ಟು ನೀವು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಬೆಳವಣಿಗೆ ಅನ್ನೋದು ಆಗುತ್ತೆ. ಈ ಸಕಾರಾತ್ಮಕತೆ ಅನ್ನೋದು ಇದ್ದಾಗ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಅನ್ನೋದು ಆಗುತ್ತೆ. ಹಾಗಾಗಿ ಆದಷ್ಟು ಈ ಸರಳ ಪರಿಹಾರಗಳು ಮಾಡಿಕೊಳ್ಳಿ ತಪ್ಪದೇ ನೀವು ಈ ಕುಂಭರಾಶಿಯವರು. ಆಸಕ್ತಿ ಇರಲಿ, ಆಸಕ್ತಿ ಇಲ್ದಲೇ ಹೋದರೆ ಹೋಗಲಿ, ಆದಷ್ಟು ನೀವು ಸಣ್ಣ ಸಣ್ಣ ಪರಿಹಾರಗಳು ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಶುಕ್ರ ದೆಸೆ ಅಖಂಡ ರಾಜಯೋಗ ಅನ್ನೋದು ತಿರುಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.